ಎಲ್ರಿಗೂ ನಮಸ್ಕಾರ. ದಿನಾಂಕ 7/12/2024. ನಾನಿವತ್ತು ಜಯನಗರದ ಪಶ್ಚಿಮಕ್ಕೆ ಬಂದಿದ್ದೀನಿ. ಇಲ್ಲಿ ಗಾರೆ ನರಸಯ್ಯನಕಟ್ಟೆ ಹತ್ರ ಇದ್ದೀನಿ. ಇವತ್ತಿನ ಬೆಳಗಿನ ಮಾತುಕತೆಗೆ ಬಂದಿದ್ದೀನಿ. ವಸ್ತು ವಿಷಯ ನೀರು ಮತ್ತು ಪರಿಸ್ಥಿತಿಗಳು. ಹೌದು, ನೀರು ಮತ್ತು ಪರಿಸ್ಥಿತಿಗಳು. ನೀರಿಗೂ ಪರಿಸ್ಥಿತಿಗೂ ಒಂದು ರೀತಿಯ ಅವಿನಾಭಾವ ಸಂಬಂಧವಿದೆ. ಇವು ಒಂದರೊಳಗೊಂದು ಬೆರೆತು ಜೀವಜಲ ಕೂಡ ಆಗಿದೆ. ಮತ್ತು ಇವು ವಿರುದ್ಧ ಪದಗಳಲ್ಲ, ಇವು ಸಮಾನಾಂತರ ಪದಗಳೇ. ಇವು ಒಂದಕ್ಕೊಂದು ಪ್ರಭಾವಿಸುತ್ತಾ ನಮ್ಮ ಜೀವನದ ಮೇಲೆ ಅನೇಕ ವಿಷಯಗಳ ಬಗ್ಗೆ ಒಂದು ಬೆಳಕು ಚೆಲ್ಲುತ್ತೆ. ಒಂದು ಉದಾತ್ತವಾದ ಚಿಂತನೆಯ ಒಂದು ಸಾರ್ವಕಾಲಿಕ ಸತ್ಯವನ್ನು ಇವೆರಡು ಪರಿಸ್ಥಿತಿಗಳು ಪ್ರತಿಪಾದಿಸುತ್ತವೆ. ನೀರು, ನೀವು ಯಾವುದೇ ಸಂದರ್ಭದಲ್ಲಿಯೂ ಕೂಡ ನೀವು ನೀರನ್ನು ನಿಮ್ಮ ಕೈಯಲ್ಲಿ ಎಷ್ಟೇ ನೀವು ಪ್ರಯತ್ನ ಪಟ್ಟರೂ ಹಿಡ್ಕೊಳ್ಳೋಕ್ಕಾಗೋದಿಲ್ಲ. ಅದು ನೀರು, ಅದು ತನ್ನಷ್ಟಿಗೆ ತಾನೇ ಹರಿಯುತ್ತೆ. ತಾನು ಹರಿಯುತ್ತಾ ತನ್ನ ಮುಂದೆ ಬರುವ ಕಸಕಡ್ಡಿಗಳನ್ನು ದಾಟಿ ತಾನು ಸರಾಗವಾಗಿ ನೀರು ಹರಿಯುತ್ತಾ ಹೋಗುತ್ತೆ. ನಾವು ಯಾವುದೇ ಆಧುನಿಕತೆಯನ್ನು ಬಳಸಿ ಕೂಡ ನಾವು ನೀರನ್ನು ಇಟ್ಕೊಳ್ಳೋಕ್ಕಾಗೋದಿಲ್ಲ. ನೋಡಿ, ಸಮುದ್ರ ಆಗಿರ್ಬೋದು, ಕೆರೆ ಆಗಿರ್ಬೋದು, ಕಟ್ಟೆ ಆಗಿರ್ಬೋದು, ಅಲ್ಲಿ ನೀರು ಅಧಿಕ ಜಾಸ್ತಿ ಆಗಿದ್ದಾಗ ಆ ತೂಬುಗಳನ್ನು ಹಾಕ್ತಾರೆ. ಆ ತೂಬುಗಳು ಅಣೆಕಟ್ಟಿನ, ಕೆರೆಯ, ನದಿಯ ನೀರಿನ ಪ್ರಮಾಣ ಜಾಸ್ತಿ ಆದಾಗ ಆ ತೂಬನ್ನು ಅವರು ಮೇಲಕ್ಕೆ ಏಳಿಸ್ತಾರೆ. ಆವಾಗ ನೀರು ಹರಿಯುತ್ತಾ ಹೋಗುತ್ತೆ ಮತ್ತು ಸರಿಸಮನಾಗುತ್ತೆ. ಅಣೆಕಟ್ಟಿನ ಪ್ರಮಾಣ, ನದಿಯ ಪ್ರಮಾಣ, ಕೆರೆಯ ಪ್ರಮಾಣ ಸರಿಸಮನಾಗಿ ಹೋದಾಗ ತೂಬುನ ಮುಚ್ಚಿಡ್ತಾರೆ. ಈಗ ಅಣೆಕಟ್ಟೆಗಳಿಗೆ ಗೇಟ್ಗಳನ್ನು ಹಾಕಿರ್ತಾರೆ. ಮುಂಚೆ ಕೆರೆಗೆ ಒಂದು ತೂಬಿರ್ತಿತ್ತು, ಈಗಲೂ ಇರ್ಬೋದು. ಸ್ನೇಹಿತರೆ, ನೀರು ಅದು ಯಾವುದೇ ಸಂದರ್ಭದಲ್ಲಿಯೂ, ಅದು ಎಂಥ ಸನ್ನಿವೇಶಗಳಲ್ಲಿಯೂ, ಎಂತಹ ಪರಿಸ್ಥಿತಿಯಲ್ಲಿಯೂ ಅದು ನೀರು ಸರಾಗವಾಗಿ ಹರಿಯುತ್ತಾ ಮುಂದೆ ಬರುವ ಎಂತಹ ಕಸಕಡ್ಡಿಗಳನ್ನು ದೂರ ಹಾಕಿ, ಎಂತಹ ಸನ್ನಿವೇಶಕ್ಕೂ ಎದುರಾಗಿ ಅದು ತನ್ನ ಪಾಡಿನ ತನ್ನ ದಾರಿಯನ್ನು ತೋಡ್ಕೊಂಡು ಹೋಗುತ್ತೆ. ಇದು ನಮಗೆ ನಿಸರ್ಗವಾಗಿ ನಿಸರ್ಗ ನಮ್ಮನ್ನು ಪಾಠ ಮಾಡ್ತಾ ಹೋಗುತ್ತೆ. ಹಾಗೆ ಕೂಡ ನೀರು ಹೇಗೆ ತನ್ನ ಪಾಡಿನ ಕೆಲಸವನ್ನು ಮಾಡುತ್ತೆ, ನೀರಿನ ಹೇಗೆ ನಾವು ಇಟ್ಕೊಳ್ಳೋಕ್ಕಾಗೋದಿಲ್ವೋ ಅದು ಸದಾ ಹರಿಯುತ್ತಾ ತನ್ನ ಬದುಕಿನ ಗತಿಶೀಲತೆಯನ್ನು ಅದು ಕಂಡುಕೊಳ್ಳುತ್ತೆ. ಹಾಗೆ ನಮ್ಮ ಪರಿಸ್ಥಿತಿಗಳು ಕೂಡ, ಪ್ರತಿಯೊಬ್ಬರು ಕೂಡ ಇಲ್ಲಿ ಪರಿಸ್ಥಿತಿಯ ಕೈಗೊಂಬೆಗಳೇ. ಏಕೆಂದರೆ ಜೀವನದಲ್ಲಿ ಎಂತಹ ಪರಿಸ್ಥಿತಿಗಳು ಬರ್ತವೆ, ಎಂತಹ ಸನ್ನಿವೇಶಗಳು ಬರ್ತವೆ, ಎಂತಹ ಗಳಿಗೆಗಳು ಬರ್ತವೆ ಅನ್ನೋದನ್ನು ಹೇಳಕ್ಕೆ ಸಾಧ್ಯ ಇಲ್ಲ. ನೀವೆಷ್ಟೇ ಬುದ್ಧಿವಂತರಾಗಿರಿ, ನೀವೆಷ್ಟೇ ಕುಶಾಗ್ರಮತಿಯಾಗಿರಿ, ಕೆಲವೊಂದು ಪರಿಸ್ಥಿತಿಗಳು, ಕೆಲವೊಂದು ಸನ್ನಿವೇಶಗಳು ಆ ಸಂದರ್ಭದಲ್ಲಿ ನೀವೆಷ್ಟೇ ಬುದ್ಧಿವಂತೆಯಿಂದ, ಎಷ್ಟೇ ಕಾರ್ಯಕ್ಷಮತೆಯಿಂದ ನೀವು ನಿರ್ವಹಣೆ ಮಾಡಿದರೂ ಕೂಡ ಆ ಪರಿಸ್ಥಿತಿ ತಿಳಿಯಾಗಲ್ಲ. ಈ ಪರಿಸ್ಥಿತಿಗಳು ಎಲ್ಲರಿಗೂ ಬಂದು ಹೋಗಿದೆ, ಬಂದು ಹೋಗುತ್ತಲೇ ಇರುತ್ತವೆ, ಮತ್ತೆ ಮತ್ತೆ ಕೂಡ ಬರುತ್ತಲೇ ಇರುತ್ತವೆ. ಪ್ರತಿಯೊಬ್ಬರಿಗೂ ಬರುತ್ತೆ. ಇಲ್ಲಿ ಅಕ್ಷರಸ್ಥ ಆಗಿರ್ಬೋದು, ಅನಕ್ಷರಸ್ಥ ಆಗಿರ್ಬೋದು, ಬಡವಾಗಿರ್ಬೋದು, ಬಲ್ಲಿಗನಾಗಿರ್ಬೋದು. ಮನುಷ್ಯ ಅನೇಕ ಪರಿಸ್ಥಿತಿಗಳ, ಅನೇಕ ಸನ್ನಿವೇಶಗಳ, ಅನೇಕ ಸಂದರ್ಭಗಳ ನಡುವೆ ಬದುಕ್ತಾ ಹೋಗ್ತಾನೆ. ಆದರೆ ನಾವು ಯಾವುದೇ ಪರಿಸ್ಥಿತಿಗಳನ್ನು ನಿಭಾಯಿಸ್ಕೋಬೇಕಾದ್ರೆ ಆ ಪರಿಸ್ಥಿತಿಗಳನ್ನು ಬಿಟ್ಬಿಡ್ಬೇಕು. ಅದು ಸಹಜವಾಗಿ ಬಿಟ್ಟಾಗ ಆ ಪರಿಸ್ಥಿತಿ ಅದು ತನ್ನ ಪಾಡಿನ ತನ್ನ ಕೆಲಸವನ್ನು ಮಾಡಿಕೊಡುತ್ತೆ. ಹಾಗಾಗಿ ನಾವು ಯಾವುದೇ ಪರಿಸ್ಥಿತಿಗಳನ್ನು ನೀವು ಗಟ್ಟಿಯಾಗಿ ಹಿಡ್ಕೊಂಡು ಹೋದರೆ ಅದು ಅನೇಕ ಕವಲುಗಳಾಗಿ ನಿಮಗೆ ಒಂದು ಸರಿಯಾದ ಉತ್ತರವನ್ನು ಸಿಗುವುದಿಲ್ಲ. ಹಾಗಾಗಿ ಯಾವುದೇ ಪರಿಸ್ಥಿತಿಗಳಾಗಿರಲಿ, ಯಾವುದೇ ಸನ್ನಿವೇಶಗಳಾಗಿರಲಿ, ಅದು ಬಿಟ್ಬಿಡ್ಬೇಕು. ಅದು ತನ್ನ ಪಾಡಿಗೆ ತನ್ನ ಕೆಲಸವನ್ನು ಮಾಡುತ್ತಾ, ಕಾಲಘಟ್ಟದ ಜೊತೆ ಅನುಸಂಧಾನ ಮಾಡುತ್ತಾ ಆ ಪರಿಸ್ಥಿತಿಗೆ ಒಂದು ಉದಾತ್ತವಾದ ನೆಲೆಯಲ್ಲಿ ಒಂದು ಉತ್ತರವನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿ ಪರಿಸ್ಥಿತಿಗಳು ಎಂತಹದೇ ಆಗಿರಲಿ, ಯಾಕಂದರೆ ನಾವು ಯೋಚನೆಯನ್ನೇ ಮಾಡಿರೋದಿಲ್ಲ, ಅಂತಹ ಪರಿಸ್ಥಿತಿಗಳಿಗೆ ನಾವು ಬಂದಿಯಾಗಿರ್ತೀವಿ. ಯಾರ ಹತ್ರನೂ ಹೇಳ್ಕೊಳ್ಳಲಾರದ, ಯಾರ ಹತ್ರವೂ ನಾವು ಯಾವುದೇ ಸಂದರ್ಭದಲ್ಲಿಯೂ ಹೇಳಿಕೊಳ್ಳಲಾಗದ ಪರಿಸ್ಥಿತಿಗಳು ಕೂಡ ನಮಗೆ ಬರ್ತವೆ. ಆದರೆ ನಾವು ಸಂಯಮದಿಂದ, ತಾಳ್ಮೆಯಿಂದ ಆ ಪರಿಸ್ಥಿತಿಗಳನ್ನು ಬಿಟ್ಬಿಡಬೇಕು. ಬಿಟ್ಟಾಗ ಅದು ತನ್ನ ಪಾಡಿಗೆ ತಾನು ಆ ಪರಿಸ್ಥಿತಿಗಳು ಅದು ತಮ್ಮ ಕಾಲ ಘಟ್ಟದ ಅನುಗುಣವಾಗಿ ಕಾರ್ಯನಿರ್ವಹಿಸುತ್ತಾ ಆ ಪರಿಸ್ಥಿತಿಗಳಿಗೆ ಒಂದು ಉತ್ತರವನ್ನು, ಒಂದು ಸಾಂತ್ವನವನ್ನು ನೀಡುತ್ತೆ ಅಲ್ವಾ ಸ್ನೇಹಿತರೆ? ನೋಡಿ, ನೀರು ಮತ್ತು ಪರಿಸ್ಥಿತಿಗಳು ಇವು ವಿರೋಧ ಪದಗಳಲ್ಲ ಮತ್ತು ಇವೆರಡು ವಿಪರ್ಯಾಸವಲ್ಲ. ಆದರೆ ಇವು ಪ್ರತಿಯೊಬ್ಬರ ಬಾಳಿನಲ್ಲೂ ಹಾಸುಹೊಕ್ಕಾಗಿದೆ. ಹಾಗಾಗಿ ನಾವು ನೀರನ್ನು ಹೇಗೆ ಹಿಡಿದಿಟ್ಕೊಳ್ಳಾಗಲ್ವೋ ಹಾಗೆ ಪರಿಸ್ಥಿತಿಗಳನ್ನು ಕೂಡ ನಾವು ಹಿಡಿದಿಟ್ಕೊಳ್ಳೋಕ್ಕಾಗಲ್ಲ, ಅದು ತಿಳಿಯಾಗುತ್ತೆ. ಹಾಗಾಗಿ ಕಾಲಘಟ್ಟಕ್ಕೆ ನಾವು ಬಿಡಬೇಕು. ಸ್ನೇಹಿತರೆ, ಇಷ್ಟು ಸಾಕು ಅಂತ ಕಾಣುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ ನಿಮ್ಮ ಚಾನಲ್, eachnur Kannada channel. ಎಲ್ಲರಿಗೂ ಮತ್ತೊಮ್ಮೆ ಶುಭೋದಯ.